ಅಜ್ಜಿಯ ಮಡಿಲಲ್ಲಿ ಮಗುವಿನ ನಿದ್ದೆ.
Hi lucky.
ಮಾತೆರೆಗ್ಲ ಮೂಲು ಅಕ್ಲಕ್ಲ ಟೆನ್ಷನ್ ಉಂಡು, ಅರೆಗ್ ಪಾರು ಸೀರಿಯಲ್ ಟೆನ್ಷನ್.
ಅಲ್ಲಿ ನೋಡಿ, ಸೀಟ್ ಇಟ್ಟದ್ದು ನೋಡಿ, ಇಡೀ ಉದ್ದಕ್ಕೆ ಹಾಕಿದ್ದಾಳೆ. ಇವಳ ಶಾಲ ಆಯ್ತಾ? Hi, welcome back to vjkavithasworld YouTube channel. So ಇವತ್ತು ನಮ್ಮ ತಂದೆಯ ಕುಟುಂಬದ್ದು ಭೂತ ಇದೆ, ಅಂದರೆ ಹಾಗೆ ನೇಮ ಇದೆ, ಭೂತ ನಾಳೆ. ಸೊ ಇವತ್ತು ನೇಮ ಇದೆ, ಅಂದರೆ ಕೋಲ ಎಲ್ಲ. ಸೊ ಹಾಗಾಗಿ ಇವತ್ತು ನಾವು ಹೊರಟು ನಿಂತಿದ್ದೇವೆ. ಕೋಲದೆಲ್ಲ ವೀಡಿಯೋ ಮಾಡೋದಿಲ್ಲ. ದೈವಾರಾಧನೆ ಬಗ್ಗೆ ತುಂಬ ನಂಬಿಕೆ ಇದೆ, ಹಾಗಾಗಿ ಕೋಲದ ಬಗ್ಗೆ ವೀಡಿಯೋ ಮಾಡೋದಿಲ್ಲ ನಾನು. ಜಸ್ಟ್ ನಾವು ಎಷ್ಟೆಲ್ಲ ಎಂಜಾಯ್ ಮಾಡ್ಕೊಂಡು ಹೋಗ್ತೇವೆ, ಅದರ ಬಗ್ಗೆ ಒಂದು ವೀಡಿಯೋ ಮಾಡಬೇಕು ಅಂತ ಇದ್ದೇನೆ. ಸೊ ಬನ್ನಿ, ಇವತ್ತಿನ vlog ಶುರು ಮಾಡೋಣ. ಚಿಕ್ಕಮ್ಮನವರು ಬಂದಿದ್ದಾರೆ. ತಂಗಚ್ಚಿ ಹಾಯ್ ಮಾಡೊಂದು ನಾಯಿ. ಅಲೆ ಅಲೆನು ಪಾರೊಂದುಲ್ಲ ಅಲ್ಲ. ಅಜ್ಜಿಯ ಮಡಿಲಲ್ಲಿ ಮಗುವಿನ ನಿದ್ದೆ. ನೋಡಿ, ನನ್ನ ತಮ್ಮ ಜಿಗ್ಗಾಗಿದ್ದಾನೆ. ಅವನು ಕೇಳುದು, ಚಂದ ಕಾಣ್ತದ, ಚಂದ ಕಾಣ್ತದ. ಹುಡುಗಿ ನೋಡ್ಲಿಕ್ಕೆ ಹೋಗುದ ಇವನಿಗೆ? ಆತಮ್ಮೆ ಆತ ಕುಟುಂಬದ ಭೂತ ಅಲ್ಲ, ಸಿಕ್ಕಿದ್ರು ಸಿಗ್ಬೋದು. ಓ, ಇಂಚಿ ತೂಲ ಮಾರಾಯ ಒಂಚೂರು. ಆ.
Hi lucky.
ಇವನದಲ್ಲಿ ಸ್ವಲ್ಪ ಕಂಟೆಂಟ್ ಸಿಗ್ತದೆ, ಆಯ್ತಾ? ಅಲ್ಲ, ನಿಕ್ಕಿ ಕಾಪುನೆ ನಾಯಿ.
ನಿಕ್ಕಿ ತಂಡಿ ವಾಡ ಮಗ.
ನಮ್ಮ ಕುಟುಂಬದ ಭೂತಕ್ಕೆ ಸಂಜು ಕೂಡ ಬಂದಿದ್ದಾನೆ. ಸಂಜು ಕೂಡ ಬಂದಿದ್ದಾನೆ. ಆಚಾರಿ ಗಾನಿಗಾದ.
ಅವ ಇಲ್ಲಿ ಪೊಣ್ಣು ಸಿಕ್ಕದಂತ.
ಹಾ, ಹೋಗ್ಲಿಕ್ಕೆ ಬರುದು ಇವನು. ಈಗ ನಮ್ಮಲ್ಲಿ ಹೆಣ್ಣು ಮಕ್ಕಳು ಕಮ್ಮಿ ಆಯ್ತಾ?
ದಾದ ಬಂಗಾರದನ ಒಲ್ಲಿದಾನ ಪೋಯಮ್ಮ ಬಲ್ಲೆ ಚಿಕ್ಕಮ್ಮ ಹೋದಾನೆ. ನೋಡಿ ನನ್ನ ಮಗುವಿನ ಚಿಕ್ಕಮ್ಮ. ಅದೇ ಅವರಿಗೆ ಭಾರಿ ಖುಷಿಯಾಗಿದೆ. ಅದಕ್ಕೆ ಒಂದು ಬೇಗ ಮದುವೆ ಅಂತ ಹೇಳುದು. ನೋಡಿ, ನನ್ನ ಚಿಕ್ಕಮ್ಮ ಮಗುವನ್ನು ಇಟ್ಕೊಂಡು ಹೋಗ್ತಿದ್ದಾರೆ. ಇವತ್ತು ಅಮ್ಮನಿಗೆ ಮಧ್ಯಾಹ್ನ ಕೂಡ ರೆಸ್ಟ್, ಸಂಜೆ ಕೂಡ ರೆಸ್ಟ್. ನೋಡಿ, ನನ್ನ ಚಿಕ್ಕಮ್ಮ ಯಂಗ್ ಏಜಲ್ಲಿ ಅಜ್ಜಿ ಆಗಿದ್ದಾರೆ. 42 ಅಂದ ನೋಡಿ, 42 ವರ್ಷದ ನನ್ನ ಚಿಕ್ಕಮ್ಮನಿಗೆ ಎಷ್ಟು ವರ್ಷದ ಮಗಳು? ವರ್ಷ ಬೇಡ. ನಮಗೆ ಕಾದು ಕಾದು ಸುಸ್ತಾದ ನನ್ನ ತಮ್ಮ ಮತ್ತು ತಮ್ಮನ ಫ್ರೆಂಡ್. ನೋಡಿ, ವಸಂತಕ್ಕನಿಗೆ ಇವತ್ತು ಫುಲ್ ರೆಸ್ಟ್. ನನ್ನ ಅಮ್ಮ ನೋಡಿ ಮಲ್ಲಿಗೆ ಫುಲ್ ಇಟ್ಟಿದ್ದಾರೆ. ಮಲ್ಲಿಗೆ ಒಂದು ಬಿಡ್ತಿಲ್ಲ ನನ್ನ ಅಮ್ಮ. ಇವತ್ತು ನಾನು ಕೂಡ ಮಲ್ಲಿಗೆ ಇಟ್ಟಿದ್ದೇನೆ. ನಾನು ಸೆಲ್ಫಿ ವಿಡಿಯೋ ಮಾಡ್ತಿಲ್ಲ, ಯಾಕಂತ ಹೇಳಿದ್ರೆ ಸೆಲ್ಫಿ ಫ್ಲ್ಯಾಶ್ ಇಲ್ಲಲ್ಲ, ಮಾಡ್ಲಿಕ್ಕೆ ಆಗ್ತಿಲ್ಲ. ನೋಡಿ, ನಾವು ರೀಚ್ ಆದ್ವಿ. ಇನ್ನು ಮತ್ತೆ ವಿಡಿಯೋ ಆದಷ್ಟು ಮಾಡ್ತೇನೆ. ನೋಡುವ ಎಂತೆಲ್ಲ ಆಗ್ತದೆ, ಯಾರಾದರೂ ಸಿಗ್ತಾರಾ? ಎಲ್ಲ ಕುಟುಂಬದವ್ರು ಬರ್ತಾರೆ. ಅಮ್ಮನ ಕುಟುಂಬದ ಭೂತಕ್ಕೆ ಹೋಗ್ತೇನೆ ಇಲ್ವಾ ಗೊತ್ತಿಲ್ಲ, ಆದರೆ ಅಪ್ಪನ ಕುಟುಂಬದ ಭೂತಕ್ಕೆ ಏನೇ ಇದ್ದರೆ ಕೂಡ ಮಿಸ್ ಮಾಡದೆ ಬರ್ತೇನೆ ನಾನು. ಭೇಟಿ ಆದ್ವಿ, ಮತ್ತೆ ಸಿಗುವ, ಬಾಯ್. ಇವರು ಇಷ್ಟವರೆಗೆ ಮಾತಾಡ್ತಿದ್ರು, ಅವರ ದೊಂಡೆ ಹೋಗಿದೆ. ಅರ್ಬೆಲ್ಲಿ ಇನ್ನೇ ಪಲವುವೆ.
ಸೋರುಂಡು ಅವಳುಳ್ಳೆ ತುಲೆ ತರಕಾರಿಲ ಜಪ್ಪು ಧರ್ಮ ಗೊನಸ್ ಬೆಂದು ದಿನೋಡು ನಂಬಿರ್ಲ ಧರ್ಮ ದನಸ್ ರಡ್ನೇ ಸಲ ಮೂಜಿನ ಸಲ ದನಸ್ ಮೂಜಿನ ಸಲ. ಅರ್ನ ಮೂಜಿ ಸಲ.
ಮಸ್ತ್ ದಿನರ್ದು ಬೊಕ್ಕ, ಮಸ್ತ್ ದಿನರ್ದು ಬೊಕ್ಕ ಆಯ್ತಲ್ಲ.
ಕಿರ್ಮೊಂದುಲ್ಲಿ.
ಪೂಜೆ ಅದೇ ನಾನು ಬಿಟ್ಟು ಪೂಜೆ ಮಾಡಿದ್ದು.
ಅತ್ತ ಚೇತು ಮಸ್ತ್ ದಿನದ ಬೊಕ್ಕ ಕುಟುಂಬದ ಭೂತದಲ್ಲಿ ಅಲ್ಲ, ಕೋಲದಲ್ಲಿ.
ಎಲ್ಲ
ಅವನಿಗೆ ಲುಂಗಿ ಕಟ್ಟಲಿಕ್ಕೆ ಬರುದಿಲ್ಲ ಅಂತೆ. ಬಕ್ಕಿನ ಬಲ್ಲ, ಬಕ್ಕಿನ ಇಂಜಿನ ಆ ಬಕ್ ಬಕ್ ಹಗ್ಗ ತುಳುಟೆ ಅಂತ ಬಕ್ಕದ ಬಲ್ಲಡು ಕಟ್ಟದೆ.
ಒಂಜಿ ಕನ್ನಡ ತುಳು ಅನ್ನ ಉಂಡತ್ತ ಕನ್ನಡ ಬರ್ಪುನ ಇತ್ತು ಲಾಗ್ಡ್ ಅಂದಿ ಇಡೀ ಊರ್ದು ಒಣಸಲ್ ಲಾಗ್ಡ್.
ಖಾಲಿ ಅಂಡತ್ತ ಅತ ಲಾಸ್ಟ್ ತಿನ್ಪು ನಾವು ನಮ್ಮ ಕೋರಿ ಬೀಸ್ ಲಾಸ್ಟ್ ತಿನ್ಪದ ಅಂಚ. ಹ? ಆ ಅಂಡತ್ತ.
ಅವರ ಮಗುವನ್ನು ಎಬ್ಬಿಸುವ ಗೈಸ್, ಬನ್ನಿ.
ಯಾರ್ದಾದ್ರೂ ಮಗುವನ್ನು ಎಬ್ಬಿಸ್ಲಿಕ್ಕಿದ್ರೆ ಇವಳನ್ನು ಹೇಳಿ ಆಯ್ತಾ? ಕಿನ್ಕಿ ಕಿನ್ಕಿ ಎಬ್ಬಿಸ್ತಾಳೆ, ಚೂಟಿ ಚೂಟಿ.
ಕಿನ್ಕಿ ಕಿನ್ಕಿ.
ತೇಜ ತೇಜ ಅಲ್ಕದೂರ್ಲ ಕುಲ್ಯ. ಹ್ಮ್ ಎಂಚ ಎಂಚ ಸಾಂಗ್ ಬನ್ನೋರ?
ಪುಂಡಿ ಪುಂಡಿ ಯಾರ ಪುಂಡಿ ಯಾರ ಮೊಬೈಲ್ ಯಾಕೆ ಬಚ್ಚಿಟ್ಟದ?
ಇಂಚಿನ ಒಂಜಿತ್ತು ನಾನು ಮರ್ಯಾದೆ ಪೆರೆ.
ಕಂಡಿ ಕಂಡಿ ಈಗ ಮೊಬೈಲ್ ಅನ್ನು ಕಂಡಿ ಆಫ್ ಮಾಡಿದ್ದಾರೆ. ಇದೀಗ ನಮ್ಮ ಗುರು ಗಾಣಿಗರವರು ಗುರು ಅಲ್ಲ.
ಎಲ್ಲಿ ಎಲ್ಲಿ ಎಲ್ಲಿ?
ನೆತ್ತಿಯಲ್ಲಿ ಹೂ ಇಟ್ಟಿದ್ದಾರೆ.
ನೀನೆಲ್ಲಿಟ್ಟಿದ್ದಿ? ನೀನೆಲ್ಲಿಟ್ಟಿದ್ದಿ? ನಮ್ಮ ಕೀರ್ತನ್ ತೊರಿಪೆಲೆ. ಎಂಚ ಎಂಚ ಎಂಚ?
ಮಾತೆರೆಗ್ಲ ಮೂಲು ಅಕ್ಲಕ್ಲ ಟೆನ್ಷನ್ ಉಂಡು. ಅರೆಗ್ ಪಾರು ಸೀರಿಯಲ್ ಟೆನ್ಷನ್.
ಅರೆ ಕೇನುಂಡ ಕೇನುಂಡ?
ಕೇಂಜಿರಲ ಮಲ್ಲೆಜಿ ಪಾರು ತೂವಡರೆ.
ಪಾರು ಇಟ್ಟೆನಾ?
ಏಪೇಪದ ಪಾರು ನೀಲಿ ತೂಪೇರ ಕಡ.
ಪಾರು ಮುಗೀತಾ? 6ವರೆಗೆಲ್ಲ ಈಗ.
ಅಂತಿಮ ಸಂಚಿಕೆ ಮುಗಿದ.
ಇಷ್ಟು ಮಂದಿಗೆ, ಇಷ್ಟು ಮಂದಿಗೆ ಮಾಮಿನ ಮಗ ಇವನೇ.
Hello guys.
ಅಲ್ಲಿ ನೋಡಿ, ಸೀಟ್ ಇಟ್ಟದ್ದು ನೋಡಿ, ಇಡೀ ಉದ್ದಕ್ಕೆ ಹಾಕಿದ್ದಾಳೆ ಇವಳ ಶಾಲ ಆಯ್ತಾ? ನೋಡಿ ನೋಡಿ ನೋಡಿ. ಅಂತಂದು. ನೀನೆಂತದ ಮೈತಿದಿಯವರೊಟ್ಟಿಗೆ ಕೂತದ್ದು?
ಒಂದೆಷ್ಟು ಸೀರಿಯಲ್ ನೋಡ್ತಾನಂದ್ರೆ, ಬಿಗ್ ಬಾಸ್ ಅಲ್ಲಿ ಇವ ನೋಡ್ತಾನೆ. ಇವ ಹುಡುಗ ಎಲ್ಲ ಸೀರಿಯಲ್ ಎಲ್ಲ ನೋಡ್ತಾನೆ.
ಮರ್ಯಾದೆ ಇತ್ತದ ದೊಂಕುದು ನೆಡ್ಡೆತ್ತು ಬಾಳೆ ತೊಟ್ಟಿಲ್ದಾನಿ. ನಿನಗೆಲ್ಲ ಮೆಟ್ಟಿದವನು ಕೀರ್ತನನಿಗೆ ಯಾರಿಗೆ? ಕೀರ್ತನಾಗ ಆಯ್ ಒಳ್ಳೆ ಪವನ್ ಒಳ್ಳೆ 10 ರೂಪಾಯಿ.